ಓಕೆ, ಇವತ್ತು ನಾನು ಮಾತಾಡ್ತಕ್ಕಂಥ ವಿಷಯ ಪೋಷಕರು ಮತ್ತು ಶಿಕ್ಷಕರಿರ್ತಕ್ಕಂಥ ಜವಾಬ್ದಾರಿಗಳೇನು ಮತ್ತು ವಿದ್ಯಾರ್ಥಿಗಳು ತಮ್ಮ ಜವಾಬ್ದಾರಿನ ಏನು ತಿಳ್ಕೊಬೇಕು ಈ ಸಮಾಜದಲ್ಲಿ ಬದುಕಬೇಕಂದ್ರೆ. ಫಸ್ಟು ಪೋಷಕರು ತಮ್ಮ ಮಕ್ಕಳಿಗೆ ಈಗ 1 ಟು 10thವರೆಗೂ ಏನು ಮಕ್ಕಳು ಓದ್ತಾ ಇದ್ದಾರಲ್ಲ, ಮಕ್ಕಳು ಕಂಟ್ರೋಲ್ ಇರಬೇಕು, ಪೋಷಕರ ಕಂಟ್ರೋಲಲ್ಲಿ. ಅವ್ರಿಗೆ ಮೊಬೈಲ್ ಕೊಡೋ ಬದಲು ಪುಸ್ತಕಗಳನ್ನು ಕೊಡಬೇಕು. ಯಾವ ಮಕ್ಕಳು ಶಿಕ್ಷಕ ಮತ್ತು ಪೋಷಕರ ನಿಯಂತ್ರಣದಲ್ಲಿ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಬೆಳೀತಾರೋ ಅವರು ಭವಿಷ್ಯದಲ್ಲಿ ಒಂದು ಉಜ್ವಲವಾಗಿ ಬೆಳೀತಾ ಹೋಗ್ತಾರೆ ಮತ್ತು ತಮ್ಮ ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ತಾರೆ. ಮತ್ತು ಯಾವುದೇ ದುಶ್ಚಟಗಳಿಗಾಗಲಿ ಬಲಿಯಾಗೋದಿಲ್ಲ. ಯಾಕಂದರೆ ಅವರು 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಕಂಟ್ರೋಲಿಗಿದ್ದರೆ, ಅಲ್ಲೇ PUC ಹೋದ ತಕ್ಷಣ ಅವ್ರಿಗೇನಾಗುತ್ತೆ, ಒಂದು ಬುದ್ಧಿ ಬೆಳವಣಿಗೆ ಆಗಿರುತ್ತೆ. ನಾವು ಮಾಡೋ ತಪ್ಪು ಅಂತ ಗೊತ್ತಾಗುತ್ತೆ, ಯಾವುದು ಸರಿ ಯಾವುದು ತಪ್ಪು ಗೊತ್ತಾಗುತ್ತೆ. ಈ ಏಜಲ್ಲಿ ಗೊತ್ತಾಗಲ್ಲ. ಇದೊಂದು ಏನಂತ ಕರಿತೀವಿ ನಾವು ಅಂದರೆ ಬೆಳವಣಿಗೆಯ ಬುಗ್ಗೆ ಅಂತ ಕರಿತಾ ಹೋಗ್ತೀವಿ ಈ ಏಜಲ್ಲಿ. ಏನು 1ನೇ ಕ್ಲಾಸಿಂದ 10ನೇ ಕ್ಲಾಸು, 10ನೇ ಕ್ಲಾಸಲ್ಲಿ ಅಲ್ಲಿ ಏಜಲ್ಲಿ ಹೇಳಿದ್ದು ಈ ಬಾಲ್ಯಾವಸ್ಥೆ ಆಗಿರ್ಬೋದು, ಆಮೇಲೆ ತಾರುಣ್ಯ ಅವಸ್ಥೆಗೆ ಈ ಎಂಟ್ರಿ ಆಗ್ತಾ ಹೋಗ್ತಾರೆ ಮಕ್ಕಳು 10ನೇ ತರಗತಿ ಆದಮೇಲೆ. ಅವರು ಬೆಳವಣಿಗೆ ಬುಗ್ಗೆಯಲ್ಲಿರ್ತಾರೆ, ಅವ್ರಿಗೇನು ಗೊತ್ತಾಗಲ್ಲ. ನನ್ನ ಮಕ್ಕಳು ಏನು ಮಾತಾಡ್ತಾ ಇದ್ದೀವಿ, ಏನು ಗೊತ್ತಾಗಲ್ಲ, ಚೇಷ್ಟೆ ಮಾಡ್ತಾ ಇರ್ತವೆ. ಅದು ಪೋಷಕರು ಅದನ್ನು ಕಂಡುಹಿಡಿದು ಆ ಸಮಸ್ಯೆಗೆ ಪರಿಹಾರವನ್ನು ಕೊಡಬೇಕು. ಮತ್ತು ಶಿಕ್ಷಕರು ಸಹ ಇದರಲ್ಲಿ ಪಾಲ್ಗೊಳ್ಬೇಕು. ಹೆಚ್ಚಿನ ಪಾತ್ರ ಶಿಕ್ಷಕರದಾಗಿರುತ್ತೆ. ಜೊತೆಯಲ್ಲಿ ಪೋಷಕರು ಸಹ ಕೈ ಜೋಡಿಸ್ಬೇಕು. ಈ ವಿದ್ಯಾರ್ಥಿ ಅಂತಕ್ಕಂಥ ರಥ ಆಗಿದ್ರೆ ಪೋಷಕ ಮತ್ತು ಶಿಕ್ಷಕರು ಚಕ್ರಗಳಿದ್ದಂತೆ. ಎರಡು ಜೊತೆಯಾಗಿ ಹೋದಾಗ ಮಾತ್ರ ಈ ರಥ ಅಂತಕ್ಕಂಥ ವಿದ್ಯಾರ್ಥಿ ತನ್ನ ಸಾಧನೆಗೆ ಸೇರೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.